ತುಂಬ ಜನ ಏನು ಅನ್ಕೋತಾರೆ ಅಂದರೆ Savadatti ಸಿಕ್ಕಾಬಟ್ಟೆ ದೂರ ಇದೆ, ಹೋಗಿ ಬರೋದು ತುಂಬ ಕಷ್ಟ ಅಂತ ಅನ್ಕೋತಾರೆ. ಬಟ್ ಟೂ ಡೇಸಲ್ಲಿ, ಅದೇ weekend ಲ್ಲಿ ಸ್ಯಾಟರ್ಡೆ ಸಂಡೇ ಈಸಿಯಾಗಿ ಹೋಗಿ ಬರ್ಬೋದು. ಫೈನಲಿ ವೆಯ್ಟ್ ಮಾಡ್ತಿದ್ದ ಹಾಗೆ ಬ್ರೇಕ್ಫಾಸ್ಟ್ ಬಂದಿದೆ. ನೋಡೋಣ ಬ್ರೇಕ್ಫಾಸ್ಟ್ಗೆ ಏನೇನಿದೆ ಅಂತ.
ಲಕ್ಕೀಲಿ ನಮಗೆ ಒಂದೇ ಕಡೆ ಸೀಟ್ ಸಿಕ್ಕಿದೆ, ಅದು ಟೂ ಸೀಟರಲ್ಲೇ ಸಿಕ್ಕಿದೆ. ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್. ಇವತ್ತು ನಾವು ಹೊಸ ಹೊಸ ಜರ್ನಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ಇವತ್ತು ಉತ್ತರ karnataka ದ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಈ ಜರ್ನಿ ಕೂಡ ತುಂಬ ವಿಶೇಷವಾಗಿರುತ್ತೆ. ಅದು ಬೇರೆ ಯಾವುದೂ ಅಲ್ಲ, Savadatti Yellama ನ ಗುಡ್ಡ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾವಿವತ್ತು ಟ್ರಾವೆಲ್ ಮಾಡ್ತಿರೋದು ವಂದೇ ಭಾರತ್ ಟ್ರೈನಲ್ಲಿ. ನಾವೀಗ ಪ್ರಸ್ತುತ ತುಮಕೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ.
ಈ Train ಬಂದ್ಬಿಟ್ಟು ನಮಗೆ ತುಮಕೂರಿನಿಂದ dharwad ಕ್ಕೆ ಹೋಗಬೇಕು. ವಿಶ್ ಜರ್ನಿ ಮಾತ್ರ ಸೂಪರ್ ಆಗಿರತ್ತೆ. ಬನ್ನಿ ನೋಡೋಣ ಅಂತ ಹೇಗಿರತ್ತೆ.
ನಮ್ಮ Train ಸಿಕ್ಸ್ ತರ್ಟಿಗಿದೆ, ಈಗ ಆಲ್ಮೋಸ್ಟ್ ಸಿಕ್ಸ್ ಟ್ವೆಂಟಿ ಆಗಿದೆ. ಇನ್ನೊಂದು ಟೆನ್ ಮಿನಿಟ್ಸ್ಗೆ ನಮ್ಮ Train ಬರುತ್ತೆ. ನಿಮಗೆ Vande Bharat Train ಹೇಗಿರುತ್ತೆ ಮತ್ತು ಫುಡ್ ಹೇಗಿರುತ್ತೆ ಎಲ್ಲ ತೋರಿಸ್ತೀವಿ. ನಮಗೆ ಬೆಂಗಳೂರು ಟು dharwad ಸಾಕಷ್ಟು ಟ್ರೈನ್ಸ್ ಅವೈಲೇಬಲ್ ಇದೆ. ಅದರಲ್ಲಿ ನಾವಿವತ್ತು ಚೂಸ್ ಮಾಡ್ಕೊಂಡಿರೋದು Vande Bharat Train. ಇದು ಡೇ ಜರ್ನಿ ಆಗಿರುತ್ತೆ. ನಿಮಗೆ ನೈಟ್ ಜರ್ನಿ ಟ್ರೈನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಇದ್ರ ಪ್ರೈಸ್ ಎಷ್ಟಾಗುತ್ತೆ ಮತ್ತು ಯಾವುದೆಲ್ಲ ಟ್ರೈನ್ಸ್ ಇದೆ ಅಂತ ಈಗ ನೋಡೋಣಂತೆ ಬನ್ನಿ. ಬೆಂಗಳೂರು ಟು dharwad ನಮಗೆ ಪ್ರೈಸ್ ಬಂದ್ಬಿಟ್ಟು ನಮಗೆ ವಂದೇ ಭಾರತಲ್ಲಿ ಎರಡು ಕ್ಯಾಟಗರಿ ಅವೈಲೇಬಲ್ ಇದೆ. ಒಂದು ಸಿ ಸಿ ಚೇರ್, ಇನ್ನೊಂದು ಎಕ್ಸಿಕ್ಯೂಟಿವ್ ಚೇರ್ ಅಂತ. ಸಿ ಸಿ ಚೇರ್ ಕಾಸ್ಟ್ ಬಂದ್ಬಿಟ್ಟು ನಮಗೆ around thousand two hundred rupees ಆಗುತ್ತೆ. ಅದೇ ಎಕ್ಸಿಕ್ಯೂಟಿವ್ ಚೇರ್ ಆದರೆ ನಮಗೆ two thousand two hundred rupees ಆಗುತ್ತೆ. ಅದ್ರ ಜೊತೆಗೆ ನಮಗೆ ಇನ್ನೂ ಸಾಕಷ್ಟು ಟ್ರೈನ್ಸ್ ಅವೈಲೇಬಲ್ ಇದೆ. ನೀವು ಇಲ್ಲಿ I R C T C ವೆಬ್ಸೈಟ್ಗೆ ಹೋದರೆ ನೋಡಿ, ಫಸ್ಟಿಗೆ Vande Bharat Train ತೋರಿಸ್ತಾ ಇದೆ. ಇದು ಅರ್ಲಿ ಮಾರ್ನಿಂಗ್ ಫೈವ್ ಫಾರ್ಟಿ ಫೈವ್ಗೆ ನಮಗೆ ಬೆಂಗಳೂರಿಂದ ಹೊರಡುತ್ತೆ, ತುಮಕೂರಿಗೆ ಸಿಕ್ಸ್ ತರ್ಟಿಗೆ ಬರುತ್ತೆ. ನೆಕ್ಸ್ಟ್ ನಮಗೆ ನೈಟ್ ಟ್ರೈನ್ಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೋಡಿ, S P C B G M express ಅಂತ ಇದೆ. ಇದು ನೈಟ್ ಒಂಬತ್ತು ಗಂಟೆಗೆ ಹೊರಡುತ್ತೆ. ಮತ್ತು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಅಂತ ಇದೆ. ಇದರಲ್ಲಿ ನಮಗೆ ಸ್ಲೀಪರ್ ಇರುತ್ತೆ, ತ್ರೀ ಎಕ್ಸಿಕ್ಯೂಟಿವ್ ಇರುತ್ತೆ, ತ್ರೀ ಎ ಸಿ ಇರುತ್ತೆ, two A C, one A C ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ. ಪ್ರೈಸ್ ಸ್ಲೀಪರ್ ಬಂದ್ಬಿಟ್ಟು ನಮಗೆ starting from three twenty five rupees ಇಲ್ಲಿ ನೀವು ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ಅದೇ ರೀತಿ ನಮಗೆ ತ್ರೀ ಎ ಸಿ ಕೂಡ ಏಯ್ಟ್ ತರ್ಟಿ ಫೈವ್ ರುಪೀಸ್ ಆಗುತ್ತೆ. ಈ ರೀತಿ ನಮಗೆ ಎಲ್ಲ ಥರದ ಟ್ರೈನ್ಸ್ ಅವೈಲೇಬಲ್ ಇದೆ.
ನಮಗೆ ವಂದೇ ಭಾರತ್ನಲ್ಲಿ ಹೋಗ್ತಿರೋದು ಇದು ಸೆಕೆಂಡ್ ಟೈಮ್. ಮೊದಲನೇ ವಂದೇ ಭಾರತ್ ನಾವು ಯಾವ್ದು ಹೋಗಿದ್ದು ಅಂದರೆ ಬೆಂಗಳೂರಿನಿಂದ ಹೈದರಾಬಾದಿಗೆ ಹೋಗಿದ್ವಿ. ಹೈದರಾಬಾದ್ ಸುತ್ತಮುತ್ತ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿತ್ತು. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದ್ರಲ್ಲಿ ಪೂರ್ತಿ ಡೀಟೇಲಾಗಿ ರಿವ್ಯೂ ಮಾಡಿದ್ದೀವಿ. ಸೀಟ್ಸ್ ಎಲ್ಲ ಹೇಗಿರುತ್ತೆ, ಹಾಗೆ ಡಿಫ್ರೆಂಟ್ ಕ್ಲಾಸಸ್ ಏನಿರುತ್ತೆ ಎಲ್ಲ ರಿವ್ಯೂ ಮಾಡಿದ್ದೀವಿ. ಈಗಲೂ ಕೂಡ ನಾವು ಫುಡ್ ಎಲ್ಲ ರಿವ್ಯೂ ಮಾಡ್ತೀವಿ ಈ ವಂದೇ ಭಾರತ್ನಲ್ಲಿ. ಅಂದರೆ ಬೆಂಗಳೂರಿನಿಂದ dharwad ಕ್ಕೆ ಹೋಗುವ ವಂದೇ ಭಾರತ್ನಲ್ಲಿ ಫುಡ್ ಹೇಗಿರುತ್ತೆ, ಕಂಫರ್ಟ್ನೆಸ್ ಹೇಗಿರುತ್ತೆ ಅನ್ನೋ ಎಲ್ಲ ಮಾಹಿತಿ ನಿಮಗೆ ಈ ವಿಡಿಯೋನಲ್ಲಿ ಸಿಗತ್ತೆ. ಇನ್ನು ನೀವೇನಾದರೂ Savadatti ಗೆ ಬಸ್ನಲ್ಲಿ ಹೋಗಬೇಕು ಅಂದರೆ ನಿಮಗೆ ಬೆಂಗಳೂರಿನಿಂದ ಕೆಲವು ಬಸ್ಸಸ್ ಅವೈಲಬಲ್ ಇದೆ, ಬಟ್ ಯಾವುದು ರಿಸರ್ವೇಷನ್ ಬಸ್ ಯಾವುದು ಅವೈಲಬಲ್ ಇಲ್ಲ. ಹಾಗಾಗಿ ನೀವು ಬೆಟರ್ ಏನು ಅಂದರೆ dharwad ಕ್ಕೆ ಹೋಗ್ಬಿಟ್ಟು dharwad ದಿಂದ ಕೇವಲ ನಲವತ್ತು ಕಿಲೋಮೀಟರ್ ಆಗುತ್ತೆ.
ಧಾರವಾಡದಿಂದ ಸಾಕಷ್ಟು ಬಸ್ಗಳು ಅವೈಲಬಲ್ ಇರುತ್ತೆ. ಇವಾಗ ನಾವು ಟ್ರೈನಲ್ಲಿ ಧಾರವಾಡ ತನಕ ಹೋಗಿ ಅಲ್ಲಿಂದ ನಾವು ಮತ್ತೆ K S R T C ಬಸ್ನ ತೆಗೆದುಕೊಂಡು Savadatti ಗೆ ಹೋಗ್ತೀವಿ. ಹಾಗೆ ಅಲ್ಲೇ ರೂಮ್ ಕೂಡ ತೆಗೆದುಕೊಳ್ತಾ ಇದ್ದೀವಿ. ನಿಮಗೆ ಡೀಟೇಲ್ ಆಗಿ ರಿವ್ಯೂ ಸಿಗುತ್ತೆ, ನಿಮಗೆ ಅಲ್ಲಿ ಎಲ್ಲಿ ಸ್ಟೇ ಮಾಡಬೇಕು, ಹೇಗೆ ರೀಚ್ ಆಗಬೇಕು ಅನ್ನೋ ಮಾಹಿತಿ ನಿಮಗೆ ಕಂಪ್ಲೀಟ್ ಆಗಿ ಸಿಗುತ್ತೆ ಈ ವಿಡಿಯೋನಲ್ಲಿ. ಈ ಟ್ರೈನಲ್ಲಿ ತುಂಬ ಲಿಮಿಟೆಡ್ ಸ್ಟಾಪ್ಸ್ ಇರುತ್ತೆ. ಇಲ್ಲಿ ಹತ್ತಿದ ನಂತರ ನಮಗೆ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ದಾವಣಗೆರೆ ಇರುತ್ತೆ. ದಾವಣಗೆರೆ ಆದ ನಂತರ ಮತ್ತೆ ಹಾವೇರಿ, ಹುಬ್ಬಳ್ಳಿ, dharwad. ತುಂಬಾ ಲಿಮಿಟೆಡ್ ಸ್ಟಾಪ್ಸ್ ಅಂತ ಹೇಳ್ಬೋದು. ಕೇವಲ ನಮಗೆ ಫೈವ್ ಅವರ್ಸ್ ಒಳಗೆ ತುಮಕೂರಿನಿಂದ dharwad ತಲುಪಿಬಿಡ್ತೀವಿ. ಅದಕ್ಕೆ ನಾವು ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಹಾಗೆ ನಮ್ಮ ಪ್ಲ್ಯಾನಿಂಗ್ ಕೂಡ ಕೇವಲ ಟೂ ಡೇಸ್ ಮುಂಚೆ ಮಾಡ್ಕೊಂಡಿದ್ದು. ಬೇರೆ ಯಾವುದೇ ಟ್ರೈನ್ಸಲ್ಲಿ ಸೀಟ್ಸ್ ಅವೈಲಬಲ್ ಇರಲಿಲ್ಲ, ಇದರಲ್ಲಿ ಅವೈಲಬಲ್ ಇತ್ತು.
ಇನ್ನೇನು ನಮ್ಮ Train ಫೈವ್ ಮಿನಿಟ್ಸಲ್ಲಿ ಬರ್ತಿದೆ. ಸೊ ಈ ಜರ್ನಿ ನಮಗೆ ಜಸ್ಟ್ ಫೈವ್ ಅವರ್ಸ್ ಅಷ್ಟೇ. ಅದೇ ನಾವು ಸ್ಲೀಪರ್ Train ತೊಗೊಂಡಿದ್ದಿದ್ರೆ ನೈಟ್ Train ಅದು ಅರೌಂಡ್ ಸೆವೆನ್ ಅವರ್ಸ್ ಆಗ್ತಿತ್ತು. ಬಟ್ ಇದು ಫೈವ್ ಅವರ್ಸ್ ತುಂಬಾ ಬೇಗ ರೀಚ್ ಆಗಿಬಿಡ್ತೀವಿ. ಮತ್ತು ಇದರಲ್ಲಿ ನಮಗೆ ಬ್ರೇಕ್ಫಾಸ್ಟ್ ಕೂಡ ಕೊಡ್ತಾರೆ. ನೋಡೋಣ ಹೇಗಿರುತ್ತೆ ಅಂತ.
ನೋಡಿ, ಪ್ಲಾಟ್ಫಾರ್ಮ್ ಟೂಗೆ ಗೋಲ್ ಗುಂಬಸ್ ಎಕ್ಸ್ಪ್ರೆಸ್ ಬಂದಿದೆ. ಇದರಲ್ಲಿ ನಾವು ಪಂಡರಾಪುರಕ್ಕೆ ಹೋಗಿದ್ವಿ. ಜರ್ನಿ ಮಾತ್ರ ತುಂಬಾ ಅದ್ಭುತವಾಗಿತ್ತು ಇದರಲ್ಲಿ. ಹಾಗೆ ಪಂಡರಾಪುರದಲ್ಲಿ ವಿಠ್ಠಲನ ದರ್ಶನ ಮಾಡ್ಕೊಂಡಿದ್ವಿ. ನಾವು ಇಪ್ಪತ್ತೈದು ಜನ ಹೋಗಿದ್ದಿತ್ತು. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವೇನಾದ್ರೂ ಪಂಡರಾಪುರಕ್ಕೆ ಹೋಗ್ಬೇಕು ಅಂದ್ರೆ ಅದನ್ನ ನೋಡ್ಬೋದಾಗಿರತ್ತೆ. ಫೈನಲಿ ನಮ್ಮ Train ಬಂತು ನೋಡಿ, ವಂದೇ ಭಾರತ್ ಬಂದಿದೆ. ತುಮಕೂರಿನ ಪ್ಲಾಟ್ಫಾರ್ಮ್ ತ್ರೀಗೆ ಬಂದಿದೆ. ಒನ್ ಮಿನಿಟ್ ಡಿಲೇ ಆಗಿದೆ ಅಷ್ಟೇ. ಈಗ ತಾನೇ ನಾವು ತುಮಕೂರಿಂದ ಬೋರ್ಡ್ ಮಾಡಿದ್ದೀವಿ ಟ್ರೈನ್ಗೆ. ಬೆಂಗಳೂರಿಂದ ಯಾರೆಲ್ಲ ಹತ್ತಿದಾರೋ ಅವ್ರಿಗೆ ಒಂದು ನೀರು ಬಾಟಲ್ಲು, ನ್ಯೂಸ್ ಪೇಪರು, ಹಾಗೆ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ರು. ಬಟ್ ನಾವು ತುಮಕೂರಿಂದ ಹತ್ತಿದ್ದಕ್ಕೆ ನಮಗೆ ಸ್ನ್ಯಾಕ್ಸ್ ಮಿಸ್ ಆಗುತ್ತೆ, ಬಟ್ ನಮಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ. ನಾವು ಬಂದಿರೋದು ಎ ಸಿ ಚೇರ್ ಕಾರ್. ಇಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಬಂದ್ಬಿಟ್ಟು ಇಲ್ಲಿ ಟೂ ಸೀಟಿಂಗ್ ಇದೆ, ಅಲ್ಲಿ ತ್ರೀ ಸೀಟಿಂಗ್ ಇದೆ. ಟೂ ಪ್ಲಸ್ ತ್ರೀ ಸೀಟ್ಸ್ ಇದು. ಸೀಟ್ಸ್ ಮಾತ್ರ ಫುಲ್ ಕಂಫರ್ಟಬಲ್ ಆಗಿದೆ. ಲೆಗ್ ಸ್ಪೇಸು ಅಷ್ಟೇ ನೋಡಿ, ಲೆಗ್ ಸ್ಪೇಸು ಚೆನ್ನಾಗಿದೆ. ಹಾಗೆ ಟ್ರೇ ಕೂಡ ಇದೆ. ಇದರಲ್ಲಿ ಏನಾದರೂ ನಮಗೆ ಆಫೀಸ್ ಕೆಲಸ ಇತ್ತು ಅಂದರೆ ಆರಾಮಾಗಿ ಲ್ಯಾಪ್ಟಾಪ್ ತೆಗೆದುಕೊಂಡು ಬಂದು ಮಾಡ್ಕೋಬೋದು. ಸೂಪರ್ ಕಂಫರ್ಟಬಲ್ ಆಗಿದೆ. Train ಕೂಡ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
Train ಆಲ್ಮೋಸ್ಟ್ ಫುಲ್ ಆಗಿಬಿಟ್ಟಿದೆ. ಎಲ್ಲೂ ಕೂಡ ಸೀಟ್ಸ್ ಎಂಟಿ ಅನಿಸ್ತಿಲ್ಲ, because ನಾವು weekend ಟ್ರಾವೆಲ್ ಮಾಡ್ತಿದ್ದೀವಲ್ಲ ಅದಕ್ಕೆ. ಮತ್ತು ನಾವು ಜಸ್ಟ್ ಟೂ ಡೇಸ್ ಮುಂಚೆ ಬುಕ್ ಮಾಡಿದ್ದಕ್ಕೆ ನಮಗೆ ಸೀಟ್ಸ್ ಬೇರೆ ಬೇರೆ ಕಡೆ ಸಿಗುತ್ತೆ ಅಂದ್ಕೊಂಡಿದ್ವಿ. ಬಟ್ ಲಕ್ಕೀಲಿ ನಮಗೆ ಒಂದೇ ಕಡೆ ಸೀಟ್ ಸಿಕ್ಕಿದೆ, ಅದು ಟೂ ಸೀಟರಲ್ಲೇ ಸಿಕ್ಕಿದೆ. ಬಟ್ ನಿಮಗೆ ಎಕ್ಸಿಕ್ಯೂಟಿವ್ ಚೇರ್ ಕಾರ್ ಬುಕ್ ಮಾಡಿಕೊಂಡ್ರೆ ನಿಮ್ಗೆ ಅಲ್ಲಿ ಟೂ ಪ್ಲಸ್ ಟೂನೇ ಇರುತ್ತೆ. ಮತ್ತು ಲೆಗ್ ಸ್ಪೇಸ್ ಕೂಡ ನಿಮಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಅದರಲ್ಲಿ.
ತುಂಬ ಜನ ಏನು ಅನ್ಕೋತಾರೆ ಅಂದರೆ Savadatti ಸಿಕ್ಕಾಬಟ್ಟೆ ದೂರ ಇದೆ, ಹೋಗಿ ಬರೋದು ತುಂಬ ಕಷ್ಟ ಅಂತ ಅನ್ಕೋತಾರೆ. ಬಟ್ ಟೂ ಡೇಸಲ್ಲಿ, ಅದೇ ವೀಕೆಂಡಲ್ಲಿ ಸ್ಯಾಟರ್ಡೆ ಸಂಡೇ ಈಸಿಯಾಗಿ ಹೋಗಿ ಬರ್ಬೋದು, ಅದು ಕಂಫರ್ಟಬಲ್ ಆಗಿ ಹೋಗಿ ಬರ್ಬೋದು. ಈ ವ್ಲಾಗಲ್ಲಿ ನಿಮಗೆ ಎಷ್ಟು ಈಸಿಯಾಗಿ ಹೋಗಿ ಬರ್ಬೋದು ಅಂತ ತೋರಿಸ್ತೀವಿ. ತುಂಬ ದೂರ, ತುಂಬ ಪ್ರಯಾಣ ಆಗುತ್ತೆ. ಬಟ್ ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಎಲ್ಲ ಇದ್ದರೆ ಆರಾಮಾಗಿ ಈಸಿಯಾಗಿ ಹೋಗಿ ಬರ್ಬೋದಾಗಿರುತ್ತೆ.
ತುಂಬಾ ಜನಕ್ಕೆ ಇನ್ನೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅದೇನು ಅಂದ್ರೆ ವಂದೇ ಭಾರತ್ನಲ್ಲಿ ವಾಶ್ರೂಮ್ಸ್ ಹೇಗಿರುತ್ತೆ, ಕ್ಲೀನ್ ಆಗಿರತ್ತೆ ಅಂತ. ನಮಗೆ ಹೈದರಾಬಾದ್ಗೆ ಹೋದಾಗ್ಲೂ ತುಂಬಾ ಜನ ಕೇಳಿದ್ರಿ ವಂದೇ ಭಾರತಲ್ಲಿ ವಾಶ್ರೂಮ್ಸ್ ಕ್ಲೀನ್ ಆಗಿರತ್ತೆ ಅಂತ. ಇವಾಗ ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಎರಡಿದೆ, ಒಂದು ವೆಸ್ಟರ್ನ್, ಇನ್ನೊಂದು ಇಂಡಿಯನ್. ಈಗ ನಾವು ವೆಸ್ಟರ್ನ್ ವಾಶ್ರೂಮ್ ಅಲ್ಲಿ ಇದ್ದೀವಿ ನೋಡಿ. ಇಲ್ಲಿ ಸಿಂಕ್ ಇದೆ, ಹಾಗೆ ಸೋಪ್ ಡಿಸ್ಪೆನ್ಸರ್ ಇದೆ, ಹ್ಯಾಂಡ್ ಡ್ರೈಯರ್ ಇದೆ, ಹಾಗೆ ನಮ್ಗೆ ಕಮೋಡು ಕೂಡ ತುಂಬಾ ಕ್ಲೀನ್ ಆಗಿದೆ. ಹಾಗೆ ಒಂಥರ ಸ್ಮೆಲ್ ಕೂಡ ಇಲ್ಲ, ತುಂಬಾ ಕ್ಲೀನ್ ಆಗಿದೆ. ಇಲ್ಲಿ ನಮ್ಗೆ ಫ್ಲಶ್ ಇಲ್ಲಿ ಇರತ್ತೆ.
ಮತ್ತೆ ಈ Vande Bharat Train ಅಂತೂ ತುಂಬಾನೇ ಆಟೋಮೈಸ್ ಆಗಿದೆ. ನಿಮ್ಗೆ ಆಟೋಮ್ಯಾಟಿಕ್ ಡೋರ್ಸ್ ಆಗಿರ್ಬೋದು, ಸೀಟ್ಸ್ ಕಂಫರ್ಟಬಲ್ ಆಗಿರ್ಬೋದು, ಚಾರ್ಜರ್ ಫೆಸಿಲಿಟಿ ಪ್ರತಿಯೊಂದು ಕೂಡ ನಮ್ಗೆ ಸೀಟ್ಸ್ ಅಲ್ಲೇ ಅವೈಲೇಬಲ್ ಇರುತ್ತೆ.
ವ್ಯೂ ಕೂಡ ನೋಡಿ ಏನ್ ಸಖತ್ತಾಗಿದೆ ನೋಡಿ. ಪ್ರತಿಯೊಂದು ಎಲ್ಲ ಆಟೋಮ್ಯಾಟಿಕ್ ಡೋರ್ಸ್ ಇದು. ನಾವು ಹತ್ರ ಹೋದ್ರೆ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ, ಇವಾಗ ಕ್ಲೋಸ್ ಆಗುತ್ತೆ, ಕ್ಲೋಸ್ ಆಯ್ತು. ಪ್ರತಿಯೊಂದು ಎಲ್ಲ ಆಟೋಮೆಟಿಕ್ ಇದರಲ್ಲಿ. ಮೇನ್ ಡೋರ್ಸ್ ಕೂಡ ಇಲ್ಲಿ ಆಟೋಮ್ಯಾಟಿಕ್ ಇದು. ಇನ್ ಕೇಸ್ ಏನಾದ್ರು ನೀವು ಕೆಳಗಡೆ ಇದ್ದಾಗ ಕ್ಲೋಸ್ ಆಯ್ತು ಅಂದ್ರೆ ಮುಗೀತು. ಹಾಗಾಗಿ ಈ ವಂದೇ ಭಾರತಲ್ಲಿ ಇದ್ದಾಗ ಮಾತ್ರ ತುಂಬಾ ಹುಷಾರಾಗಿರ್ಬೇಕು, ಕರೆಕ್ಟ್ ಟೈಮ್ಗೆ ಹತ್ಕೊಂಡ್ಬಿಡ್ಬೇಕು, ಸ್ಟೇಷನ್ ಅಲ್ಲಿ ಇಳಿಯಕ್ ಹೋಗ್ಬಾರ್ದು ತುಂಬಾ.
ತುಂಬಾ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ Vande Bharat Train ಎಷ್ಟು ಸ್ಪೀಡಲ್ಲಿ ಹೋಗುತ್ತೆ ಅಂತ. ಈಗ ನೋಡಿ, ನಾವು ಸ್ಪೀಡೋಮೀಟರ್ ಆನ್ ಮಾಡಿದೀವಿ, one nought nine kilometre per hour ಆಗ್ತಾ ಇದೆ. ಇದು ವೇರಿ ಆಗ್ತಾ ಇರುತ್ತೆ, ಬಟ್ ಮೋಸ್ಟ್ಲಿ ಹಂಡ್ರೆಡ್ ಪ್ಲಸ್ ಇರುತ್ತೆ, because ನಾವು ಡೆಸ್ಟಿನೇಷನ್ ತುಂಬಾನೇ ಬೇಗ ರೀಚ್ ಆಗ್ತೀವಿ ಅಲ್ಲ. ಇನ್ನ ನಮ್ಗೆ ನೆಕ್ಸ್ಟ್ ಸ್ಟೇಷನ್ ಬಂದ್ಬಿಟ್ಟು ದಾವಣಗೆರೆ. ನೈನ್ ತರ್ಟಿ ಹಂಗೆ ನಾವು ದಾವಣಗೆರೆ ರೀಚ್ ಆಗ್ತಾ ಇದೀವಿ.
ಫೈನಲಿ ವೆಯ್ಟ್ ಮಾಡ್ತಿದ್ದ ಹಾಗೆ ಬ್ರೇಕ್ಫಾಸ್ಟ್ ಬಂದಿದೆ. ನೋಡೋಣ ಬ್ರೇಕ್ಫಾಸ್ಟ್ಗೆ ಏನೇನಿದೆ ಅಂತ. ನೋಡಿ, ಇದ್ರ ಮೇಲೆ ಎಲ್ಲ ಹಾಕಿದ್ದಾರೆ, ಮೀಲ್ಸ್ ಆನ್ ವೀಲ್ಸ್ ಅಂತ ಹಾಕಿದ್ದಾರೆ. ಚಟ್ನಿ ಇದೆ, ಹಾಗೆ ಟಿಶ್ಯೂ ಕೊಟ್ಟಿದ್ದಾರೆ. ಇದು ಕಟ್ಲರಿ, ಮೇ ಬಿ ಸ್ಪೂನು ಮತ್ತೆ ಫೋರ್ಕ್ ಇರತ್ತೆ ಅನ್ಸುತ್ತೆ. ನೋಡೋಣ ಅಂತ ಏನೇನಿದೆ ಅಂತ. ಫಸ್ಟ್ ಇದೇನಿದೆ ನೋಡೋಣ, ಮೇನ್ ಡಿಶ್ ಇದು ಉಪ್ಪಿಟ್ಟು, ಕೇಸರಿ ಬಾತು, ಹಾಗೆ ವಡ ಇದೆ. ಸಾಂಬಾರ್ ಇದು. ಇದೇನಿದೆ ಚಟ್ನಿ ಅನ್ಸುತ್ತೆ, ಚಟ್ನಿ. ಫೈನಲಿ ಗೊತ್ತಾಯ್ತಲ್ಲ ಏನ್ ತಿಂಡಿ ಅಂತ. ಉಪ್ಪಿಟ್ಟು, ಕೇಸರಿ ಬಾತು, ವಡ, ಹಾಗೆ ಸಾಂಬಾರು. ಇಡ್ಲಿ ಇರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಇಲ್ಲ ಅನ್ಫಾರ್ಚುನೇಟ್ಲಿ. ಕಟ್ಲರಿನಲ್ಲಿ ಚಾಕು, ಫೋರ್ಕು, ಸ್ಪೂನು. ಚಾಕು ಏನು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ವಡ ಕಟ್ ಮಾಡಕ್ಕಿರ್ಬೇಕು ಅನ್ಸುತ್ತೆ. ಟೇಸ್ಟ್ ನೋಡ್ತೀನಿ ಉಪ್ಮಾ ಹೇಗಿದೆ ಅಂತ. ನೋಡಿ, ಇದು ಉಪ್ಮಾ. ಟೇಸ್ಟ್ ಚೆನ್ನಾಗಿದೆ, ಉಪ್ಮಾ ಚೆನ್ನಾಗಿದೆ.
ಈಗ ಆ್ಯಕ್ಚುಲಿ ತಿಂಡಿ ಆದಮೇಲೆ ಒನ್ ಅವರ್ ಬ್ರೇಕ್ ಕೊಟ್ಟು ಸ್ನ್ಯಾಕ್ಸ್ ಕೂಡ ಕೊಟ್ಟರು. ಇದು ಒಂದು ವೆನಿಲಾ ಮಫಿನ್ ಕೊಟ್ಟಿದ್ದಾರೆ, ಮತ್ತು ಈಗ ಟೀ ಮತ್ತು ಕಾಫಿ ಕೊಟ್ಟಿದ್ದಾರೆ. ಇದು ಟೀ ಪ್ಯಾಕೆಟ್ ಕೊಟ್ಟಿದ್ದಾರೆ, ಇದು ಈಗ ಹಾಕೊಳ್ಳೋಣ. ಕಾರ್ಡಮಮ್ ಚಾಯ್, ನೋಡೋಣ ಟೇಸ್ಟ್ ಹೇಗಿರತ್ತೆ ಅಂತ.
ಶುಗರ್ ಕೂಡ ಇದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ.
ಇದಕ್ಕೆ ಎಕ್ಸ್ಟ್ರಾ ಮಿಲ್ಕ್ ಬೇಡ,
ಡೈರೆಕ್ಟಾಗಿ ಡೈರೆಕ್ಟಾಗಿ ಪೌಡರ್ ಹಾಕ್ಬಿಟ್ಟು ಬಿಸಿನೀರಿಗೆ ಕುಡಿಯೋದಷ್ಟೆ. ಏಲ್
ಶುಗರ್, ಮಿಲ್ಕ್ ಪೌಡರ್, ಟೀ ಎಲ್ಲ ಮಿಕ್ಸ್ ಆಗಿರುತ್ತೆ ಇದ್ರಲ್ಲ.
ಏಲಕ್ಕಿ ಫ್ಲೇವರ್ ಟೀ.
ಯಾ, ಕಾರ್ಡಮಮ್ ಟೀ. ನಾವು ಲಾಸ್ಟ್ ಟೈಮ್ ವಂದೇ ಭಾರತಲ್ಲಿ ಟ್ರಾವೆಲ್ ಮಾಡಿದಾಗ ಒಂದು ಟೀ ಕೊಟ್ಟಿದ್ರು, ಮಸಾಲಾ ಚಾಯ್ ಅಂತ. ಅದಂತೂ ತುಂಬ ಟೇಸ್ಟಿಯಾಗಿತ್ತು. ಇದು ನೋಡ್ಬೇಕು ಹೇಗಿದೆ ಅಂತ. ಸ್ಮೆಲ್ ಫುಲ್ ಏಲಕ್ಕಿ ಸ್ಮೆಲ್ಲೇ ಬರ್ತಿದೆ, because cardamom tea ಅಲ್ಲ. ಹ್ಞೂ ತುಂಬಾ ಚೆನ್ನಾಗಿದೆ taste actually. Tea is ready. Tea ಅಂತೂ ಸಖತ್ತಾಗಿದೆ, ತುಂಬಾ ರಿಫ್ರೆಶಿಂಗ್ ಆಗಿದೆ. ನಮಗೆ ಫುಲ್ ನಿದ್ದೆ ಬರ್ತಿತ್ತು, ಬಟ್ ಇದು ಕುಡಿದ್ಮೇಲೆ ಫುಲ್ ರಿಫ್ರೆಶಿಂಗ್ ಅನಿಸ್ತದೆ. ಮತ್ತು Train ಜರ್ನಿ ಸೂಪರ್ ಆಗಿದೆ. ಹೊರಗಡೆ ವ್ಯೂಸು ಮತ್ತು ಈ ಥಂಡಿ ವೆದರ್ಗೆ ಬಿಸಿ ಬಿಸಿ ಚಾಯ್ ಸಕ್ ಒಳ್ಳೆ ಕಾಂಬಿನೇಷನ್. ಟ್ರೈನಲ್ಲಿ ನೋಡಿ ನಿಮಗೆ ಆನ್ the wheels ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಸ್ನ್ಯಾಕ್ಸ್ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಕೂಲ್ ಡ್ರಿಂಕ್ಸು, ಚಿಪ್ಸು ಇವೆಲ್ಲ ಅವೈಲೇಬಲ್ ಇದೆ, ಕೇಕು.
ಇವಾಗ ದಾವಣಗೆರೆ ರೈಲ್ವೆ ಸ್ಟೇಷನ್ಗೆ ಬಂದಿದೆ Train. ಕೇವಲ ಎರಡು ನಿಮಿಷ ಸ್ಟಾಪ್ ಇರುತ್ತೆ, ಆಟೋಮೆಟಿಕ್ ಡೋರ್ಸು, ಮತ್ತೆ ಹತ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಳಗೆ ಇಳಿದಿರೋದೇ ಬೆಟರ್. ನೋಡಿ, ಕ್ಲೋಸ್ ಆಗ್ತಾ ಇದೆ. ಇನ್ನಾಗೋಯ್ತು. ಹೊರಗಡೆನೆ ಬೇರೆ ಪ್ರಪಂಚ, ಇಲ್ಲೇ ಬೇರೆ ಪ್ರಪಂಚ. ಪ್ರಸ್ತುತ ಇವಾಗ ನಾವು ಸಿದ್ಧಾರೂಢ ಸ್ವಾಮೀಜಿ ಜಂಕ್ಷನ್ ಹುಬ್ಬಳ್ಳಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಸಿಕ್ಸ್ ಮಿನಿಟ್ಸ್ ಮುಂಚೆನೇ ಬಂದಿದ್ದೀವಿ. ಹನ್ನೊಂದುವರೆಗೆ ಬರಬೇಕಾಗಿದ್ದಿದ್ದು ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ. ನೀವು ನೋಡ್ಬೋದು ಆಲ್ಮೋಸ್ಟ್ ತುಂಬ ಜನ ಇಲ್ಲಿ ಇಳಿತಾ ಇದ್ದಾರೆ.
Eighty percent of the seats ಆಗಲೇ ಖಾಲಿಯಾಗೋಗಿದೆ. ಇನ್ನು ಇಲ್ಲಿಂದ ತುಂಬ ದೂರ ಏನಿಲ್ಲ ಧಾರವಾಡ. ಧಾರವಾಡದಲ್ಲಿ ನಾವು ಇಳ್ಕೋಬೇಕಾಗಿರತ್ತೆ. ನಿಮ್ಗೆ ಆಲ್ರೆಡಿ ತೋರ್ಸೋದು ಮರ್ತೋಯ್ತು, ಇಲ್ಲಿ ಚಾರ್ಜಿಂಗ್ ಸಾಕೆಟ್ ಕೂಡ ಇರುತ್ತೆ. ಏನಾದರೂ ನಿಮಗೆ ಚಾರ್ಜಿಂಗ್ ಬೇಕು ಅಂದರೆ ಇಲ್ಲಿ ಚಾರ್ಜಿಂಗ್ ಮಾಡ್ಕೋಬೋದು. ಹಾಗೆ ನೋಡಿ, ಇಲ್ಲಿ ಬಾಟಲ್ ಹೋಲ್ಡರ್ ಇರುತ್ತೆ, ಟ್ರೇ ಇರುತ್ತೆ, ಫುಟ್ ರೆಸ್ಟ್ ಕೂಡ ತುಂಬ ಚೆನ್ನಾಗಿದೆ. ತುಂಬಾ ಕಂಫರ್ಟಬಲ್ ಆಗಿ ಬಂದ್ವಿ. ತುಮಕೂರಿಂದ ಹುಬ್ಳಿ ಬಂದಿದ್ದು ಗೊತ್ತೇ ಆಗಲಿಲ್ಲ. ವ್ಯೂಸ್ ಮಾತ್ರ ತುಂಬ ಅದ್ಭುತವಾಗಿತ್ತು. ಫುಲ್ ಎಲ್ಲಿ ನೋಡಿದ್ರು ಗ್ರೀನರಿ. ಮೇ ಬಿ ಮಳೆಗಾಲ ಅಲ್ವಾ, ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಹಾಗೆ ಜೋಳದ ಪ್ಲ್ಯಾಂಟೇಷನ್ಸ್ ಇರ್ಬೋದು, ಎಲ್ಲ ನೋಡಿಕೊಂಡು ಮಧ್ಯದಲ್ಲಂತೂ ಅದನ್ನ ಎಷ್ಟು ನವಿಲುಗಳಿದ್ವೋ ಗೊತ್ತಿಲ್ಲ, ಅಷ್ಟೊಂದು ನವಿಲುಗಳಿದ್ವು. ಹಾಗೆ ನಮಗೆ ತುಂಗಭದ್ರಾ ನದಿ ಸಿಗತ್ತೆ. ಈ ನದಿಗಳು, ನ ಪ್ರಾಣಿಗಳು, ಹಾಗೆ ಗ್ರೀನರಿ ನೋಡಿಕೊಂಡು ನಮಗೆ ಬಂದಿದ್ದೇ ಗೊತ್ತಾಗಲಿಲ್ಲ ಹುಬ್ಳಿ ತನಕ.
ತುಮಕೂರಿಂದ almost Hubli four hundred kilometres. ನಮಗೆ ಬಂದಿದ್ದೇ ಗೊತ್ತಾಗಲಿಲ್ಲ, ಚೂರು ಕೂಡ ಟಯರ್ಡ್ನೆಸ್ ಇಲ್ಲ, ಅಷ್ಟು ಕಂಫರ್ಟಬಲ್ ಆಗಿತ್ತು ಈ ಜರ್ನಿ ಮಾತ್ರ. ಅದೇ ನಾವು ಬೈ ರೋಡ್ ಬಂದಿದ್ರೆ ಕಾರಲ್ಲಿ ಎಷ್ಟು ಟಯರ್ಡ್ ಆಗ್ತಿತ್ತು ಈ ಜರ್ನಿ ಮಾಡಲಿಕ್ಕೆ. ಬಟ್ ವಂದೇ ಭಾರತಲ್ಲಿ ಮಾತ್ರ ನಮಗೆ ತುಂಬಾ ಕಂಫರ್ಟಬಲ್ ಜರ್ನಿ ಇತ್ತು. ಮತ್ತು ಜಸ್ಟ್ ತ್ರೀ ಟು ಫೋರ್ ಅವರ್ಸಲ್ಲಿ ಬಂದುಬಿಟ್ವಿ, ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು dharwad ರೀಚ್ ಆಗ್ತೀವಿ. ಅಲ್ಲಿಂದ ನಮ್ಮ ಜರ್ನಿ Savadatti ಕಡೆಗೆ.
ನೋಡಿ, ಇವಾಗ ಇನ್ನೇನು ನಮ್ಮ Train ಧಾರವಾಡಕ್ಕೆ ಎಂಟರ್ ಆಗಿದೆ. ಫೈನಲಿ ಧಾರವಾಡದ ಸ್ಟೇಷನ್ಗೆ ಬಂದಿದ್ದೀವಿ. ನೋಡಿ, ಎಲ್ಲರೂ ಆಲ್ಮೋಸ್ಟ್ ಇದು ಲಾಸ್ಟ್ ಸ್ಟಾಪ್ ಇದು, ಎಲ್ಲ ಇಲ್ಲೇ ಖಾಲಿಯಾಗಿ ಹೋಗ್ತಾರೆ. ಫೈನಲಿ ನಾವು ಧಾರವಾಡಕ್ಕೆ ಬಂದಿದ್ದೀವಿ. ರೈಲ್ವೆ ಸ್ಟೇಷನ್ ತುಂಬಾನೇ ಚೆನ್ನಾಗಿದೆ ಇಲ್ಲಿದು. ಆಲ್ಮೋಸ್ಟ್ ಟ್ವೆಂಟಿ ಮಿನಿಟ್ಸ್ ಮುಂಚೆ ಬಂದಿದ್ದೀವಿ. ಹನ್ನೆರಡು ಹತ್ತಕ್ಕೆ ಬರಬೇಕಾಗಿದ್ದಿದ್ದು ಹನ್ನೊಂದು ಐವತ್ತಕ್ಕೆ ನಾವು ಧಾರವಾಡ ತಲುಪಿದ್ದೀವಿ. ಇಲ್ಲಿಂದ ನಾವು Savadatti ಗೆ ಹೋಗಬೇಕು. Savadatti ಗೆ ನಾವು ಬಸ್ನಲ್ಲಿ ಹೋಗಬೇಕು. ರೈಲ್ವೆ ಸ್ಟೇಷನ್ನಿಂದ ಬಸ್ ಸ್ಟ್ಯಾಂಡ್ ಸ್ವಲ್ಪ ದೂರ ಇದೆ, ಬಟ್ ಲೋಕಲ್ ಬಸ್ಸಸ್ ಅವೈಲಬಲ್ ಇರುತ್ತೆ. ಇಲ್ಲಿಂದ ನಾವು ಬಸ್ನಲ್ಲಿ, ಲೋಕಲ್ ಬಸ್ನಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ. ಅಲ್ಲಿಂದ Savadatti ಗೆ ಹೋಗ್ತೀವಿ.
ಈಗ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಬಸ್ ಹತ್ತೀವಿ.
ಬನ್ನಿ ಹೋಗೋಣಂತೆ. ನೋಡಿ, ಇದು ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ ಎದುರುಗಡೆನೆ ನಮಗೆ ಬಸ್ಸಸ್ ಅವೈಲಬಲ್ ಇರುತ್ತೆ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗೋದಕ್ಕೆ. ಈ ಬಸ್ನಲ್ಲಿ ಹತ್ಕೊಂಡು ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ. ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ತುಂಬಾನೇ ಬಸ್ ಇರುತ್ತೆ ಫ್ರೀಕ್ವೆಂಟ್ ಆಗಿ.
ಈಗ ನಮಗೆ dharwad ರೈಲ್ವೆ ಸ್ಟೇಷನಿಂದ ಹೊಸ ಬಸ್ ಸ್ಟ್ಯಾಂಡ್ಗೆ ಸೊ ಟಿಕೆಟ್ ಕಾಸ್ಟ್ ಬಂದ್ಬಿಟ್ಟು ಸೆವೆಂಟೀನ್ ರುಪೀಸ್ ಆಗುತ್ತೆ, ಹದಿನೇಳು ರೂಪಾಯಿ.
ಇವಾಗ ನಾವು ಧಾರವಾಡದ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ಈಗ ನಾವು ಬಸ್ ಸ್ಟ್ಯಾಂಡ್ ಆಪೋಸಿಟೇ ಹೋಟೆಲಿಗೆ ಬಂದಿದ್ವಿ, ಅಯೋಧ್ಯ ರೆಸಿಡೆನ್ಸಿ ಅಂತ ಇದೆ. ಸೊ ಇಲ್ಲಿ ನಾವು ಊಟಕ್ಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಧಾರವಾಡಲ್ಲಿ ನಿಮಗೆ ಸಾಕಷ್ಟು ಖಾನಾವಳಿಗಳಿರುತ್ತೆ. ಅಲ್ಲಿ ನಿಮಗೆ ಜೋಳದ ರೊಟ್ಟಿ ಊಟ ಸಿಗುತ್ತೆ, ಅದು ತುಂಬಾ ಫೇಮಸ್ ಇಲ್ಲಿ. ನೀವು ಅದಕ್ಕೆ ಕೂಡ ಹೋಗ್ಬೋದು. ನಾವು ನಾಳೆ ಆದರೆ ಅದನ್ನು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ. ಇವತ್ತು ನಮಗೆ ಗೊತ್ತಾಗಲಿಲ್ಲ ತುಂಬ ಬಸ್ಸಸ್ ಎಲ್ಲಿ ಇಳ್ಕೋಬೇಕು ಸ್ಟಾಪ್ ಅಂತ. ಸೊ ಅದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರನೇ ಅಯೋಧ್ಯ ರೆಸಿಡೆನ್ಸಿ ಅಂತ ರೆಸ್ಟೋರೆಂಟ್ ಇದೆ. ಸೊ ಇಲ್ಲೇ ಬಂದಿದ್ದೀವಿ ನಾವು.
ನೋಡ್ಬೇಕು ಇಲ್ಲೇನಿರುತ್ತೆ ಊಟ ಅಂತ.
ಧಾರವಾಡಕ್ಕೆ ಬಂದಮೇಲೆ ಜೋಳದ ರೊಟ್ಟಿ ತಿಂದಲೇ ಹೋದರೆ ಹೆಂಗೆ? ನಮ್ಮ ಉತ್ತರ karnataka ಕ್ಕೆ ಬಂದಮೇಲೆ ಜೋಳದ ರೊಟ್ಟಿ ಟ್ರೈ ಮಾಡಲೇಬೇಕು. ಅದಕ್ಕೆ ಜೋಳದ ರೊಟ್ಟಿ ಊಟ ತೆಗೆದುಕೊಂಡಿದ್ದೀವಿ. ಸೇಮ್ ನಮಗೆ ಸೌತ್ ಮೀಲ್ಸ್ ಥರನೇ ಎಲ್ಲ ಅನಿಸುತ್ತೆ. ರೈಸು, ಸಾಂಬಾರು, ರಸಮ್ಮು ಎಲ್ಲ ಇದೆ. ಕೃತಿಕಾಗೆ ಫುಲ್ಲು ರೈಸ್ ಬೇಡ ಅಂತ ಅಂದ್ರು, ಅದಕ್ಕೆ ಅವಳು ಬರೀ ಜೋಳದ ರೊಟ್ಟಿ ಮಾತ್ರ ತೊಗೊಂಡಿದ್ದಾಳೆ. ಈಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಹೊರಡೋದು. ಇಲ್ಲೆಲ್ಲ ಖಾನಾವಳಿಗಳು ತುಂಬ ಫೇಮಸ್ಸು. ನಾಳೆ ಅಥೆಂಟಿಕ್ ಆಗಿ ಒಂದು ಖಾನಾವಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು Savadatti ಗೆ ಹೋಗ್ಬೇಕಲ್ಲ, ಟೈಮ್ ತುಂಬ ಇಲ್ಲ, ಹಾಗಾಗಿ ನಾವು ಬಸ್ ಸ್ಟ್ಯಾಂಡ್ ಹತ್ರ ಇರೋ ಹೋಟೆಲ್ಗೆ ಹೋಗಿದ್ದೀವಿ. ನಾಳೆ ನಿಮಗೆ ಯಾವ್ದಾನ ಅಥೆಂಟಿಕ್ ಖಾನಾವಳಿನ ತೋರಿಸ್ತೀವಿ. ನೋಡಿ, ಇದೇ ಧಾರವಾಡದ ಬಸ್ ಸ್ಟ್ಯಾಂಡು. ರೈಲ್ವೆ ಸ್ಟೇಷನ್ಗೆ ಎ ಸಿ ಬಸ್ಸಸ್ ಕೂಡ ಇದೆ. ಇಲ್ಲೇ ನಮಗೆ Savadatti ಬಸ್ ಸಿಗುತ್ತೆ, ಬಸ್ಸಲ್ಲಿ ಹೋಗಬೇಕು. ಬಟ್ ಫ್ರೀಕ್ವೆಂಟ್ ಆಗಿರುತ್ತೆ ಅಂತ ಹೇಳಿದ್ರು Savadatti ಗೆ. ಅಲ್ಲೊಂದು ಬಸ್ ಕಾಣ್ತಾ ಇದೆ, ಹೋಗಿ ಹತ್ತದಷ್ಟೆ. ನೋಡಿ, ಎರಡು ಮೂರು ಬಸ್ ಇದೆ. dharwad ಗೋಕಾಕು Savadatti ಅಂತ ಎರಡು ಬಸ್ ಇದೆ, ಎರಡೂ ಖಾಲಿ ಇದೆ. ಈ ಬಸ್ಸಿಗೆ ಹೋಗೋಣ ಅಂತ ಇವಾಗ. ಈಗ ನಾವು Savadatti ಗೆ ಹೊರಡ್ತಿದ್ದೀವಿ. ಇನ್ನೇನು ಬಸ್ ಹೊರಡ್ತಾ ಇದೆ. ಇಲ್ಲಿಂದ ಕೇವಲ ನಮಗೆ ಒಂದು ಫಿಫ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ರೀಚ್ ಆಗೋದಕ್ಕೆ.
ಅರೌಂಡ್ ಫಾರ್ಟಿ ಕಿಲೋಮೀಟರ್ಸ್ ಅಷ್ಟೇ. ಸೊ ಒನ್ ಅವರ್ ಅಲ್ಲಿ ನಾವು Savadatti ರೀಚ್ ಆಗ್ತೀವಿ. ಸಾಕಷ್ಟು ಬಸ್ ಅವೈಲೇಬಲ್ ಇದೆ ಇಲ್ಲಿ dharwad ಬಸ್ ಸ್ಟ್ಯಾಂಡ್ ಅಲ್ಲಿ.
ಹಾಗೆ ನಾವು ರೂಮ್ ಕೂಡ Savadatti ನಲ್ಲಿ ಮಾಡಿದ್ದೀವಿ. ಅದು ಹೇಗಿರುತ್ತೆ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ.
ಜನರಲ್ ಆಗಿ ನಾವು ಆಂಧ್ರ ಪ್ರದೇಶ್ ಮತ್ತೆ ತಮಿಳ್ನಾಡಲ್ಲಿ ನಾವು ದೇವಸ್ಥಾನಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿದ್ವಿ. ಬಟ್ ಈ ಬಾರಿ ನಾವು karnataka ದಲ್ಲೇ ಈ ನಾರ್ತ್ karnataka ಸೈಡ್ ಬಂದಿರೋದು ತುಂಬಾನೇ ಖುಷಿ ಆಯ್ತು. ನಮಗೇನ್ ಇಮ್ಯಾಜಿನೇಷನ್ ಇರುತ್ತಂದ್ರೆ ಇಲ್ಲಿ ಭಾಷೆ ರಫ್ ಅಲ್ವಾ, ಸೊ ಜನ ಹೇಗಿರ್ತಾರೋ ಏನೋ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಜನ ಅಂತೂ ತುಂಬಾ ಒಳ್ಳೆಯವರು. ಯಾಕೆಂದ್ರೆ ನಮ್ಗೊಂದು ಇನ್ಸಿಡೆಂಟ್ ನಡೀತು. ಅದೇನಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ನಾವು ಜಸ್ಟ್ ಒಬ್ರಿಗೆ ಒಂದ್ ಲಗೇಜ್ ಇಟ್ಕೊಡಕ್ ಹೆಲ್ಪ್ ಮಾಡಿದ್ವಿ. ಅಷ್ಟಕ್ಕೆ ಅವರು ನಮ್ಮನ್ನ ಮನೆಗ್ ಕರೆದು ಅಲ್ಲಿ ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಡು ಹೋಗಿ ಅಂತ ಮನೆಗ್ ಕರೆದು ನಮಗ್ ತುಂಬಾನೇ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ಮತ್ತೆ ಇಲ್ಲಿ ಸಿಟಿ ಕೂಡ ತುಂಬಾನೇ ವೆಲ್ ಪ್ಲಾನ್ಡ್ ಆಗಿದೆ. ನಮ್ಗೆ ಬಸ್ಸಸ್ ಫೆಸಿಲಿಟಿ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಇಂದ ಅಥವಾ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಿರ್ಬೋದು, ಎಲ್ಲದಕ್ಕೂ ಬಸ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಧಾರವಾಡದಿಂದ Savadatti ಗೆ ಅರವತ್ತೆರಡು ರೂಪಾಯಿ ಆಗುತ್ತೆ. ನನಗೆ ಅರವತ್ತೆರಡು ರೂಪಾಯಿ, ಕೃತಿಕಾಗೆ free free ticket. Aadhaar card ತೋರಿಸಿದ್ಲು, ನನಗೆ ಅರವತ್ತೆರಡು ರೂಪಾಯಿ. Savadatti ಗೆ ಇನ್ನು ಆಲ್ಮೋಸ್ಟ್ ಅರ್ಧ ಗಂಟೆ ಇದೆ ಇಲ್ಲಿಂದ. ನಾವು ಶನಿವಾರ ಭಾನುವಾರ ಅಲ್ವಾ, ಸಿಕ್ಕಾಪಟ್ಟೆ ಬಸ್ ರಶ್ ಇರುತ್ತೆ ಅಂತ ಅನ್ಕೊಂಡ್ವಿ. ಬಟ್ ತುಂಬಾನೇ ಬಸ್ಸಸ್ ಇದೆ, ಬಸ್ ಖಾಲಿನೇ ಇದೆ. ಹುಣ್ಣಿಮೆ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತಂತೆ. Savadatti ಗೆ ಹೋಗೋರು ತುಂಬಾ ಜನ ಇರ್ತಾರೆ. ಹಾಗೆ ಮಂಗಳವಾರ ಶುಕ್ರವಾರ ತುಂಬಾ ಜನ ಇರ್ತಾರಂತೆ. ಇವತ್ತಂತೂ ಫುಲ್ ಖಾಲಿನೇ ಇದೆ ಬಸ್ ಎಲ್ಲ. Savadatti ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ನೋಡಿ. ಇದೇ Savadatti ಬಸ್ ಸ್ಟ್ಯಾಂಡು. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇದೆ.
ಚುಚ್ತಾ ಇದೆ. ಇಷ್ಟೊತ್ತು ಏನು ಅನ್ನಿಸ್ಲಿಲ್ಲ ಬಸ್ಸಲ್ಲಿ ಕೂತಾಗ, ಇಲ್ಲಿ ತುಂಬಾ ಬಿಸಿಲು ಅಂತ ಅನ್ಸುತ್ತೆ. ಬಸ್ ಸ್ಟ್ಯಾಂಡ್ ಎದುರುಗಡೆನೇ ನಾವು ರೂಮ್ ಮಾಡಿದ್ದೀವಿ. ಈಗ ರೂಮ್ ಹತ್ರ ಹೋಗೋಣಂತೆ. ಬಸ್ ಸ್ಟಾಪ್ ಎದುರುಗಡೆ ಇಲ್ಲಿ rooms ಒಂದು ಚೆನ್ನಾಗಿರೋದು ಸಿಕ್ತು ನಮಗೆ. ಮೇಕ್ my ಟ್ರಿಪ್ನಲ್ಲಿ ರೂಮ್ ಬುಕ್ ಮಾಡಿದ್ವಿ. ಬನ್ನಿ ನೋಡೋಣ ರೂಮ್ ಹೇಗಿರತ್ತೆ ಅಂತ.
ಬುಕ್ ಮಾಡ್ಕೊಂಡಿರೋ ಹೋಟೆಲ್ ಇದೇನೆ, ಸುಜಾತ ರೆಸಿಡೆನ್ಸಿ ಅಂತ. ಜಸ್ಟ್ ಬಸ್ ಸ್ಟ್ಯಾಂಡ್, ಇದು ಬಸ್ ಸ್ಟ್ಯಾಂಡ್ ಆದರೆ ಇದ್ರ ಆಪೋಸಿಟ್ ಇದೆ ಹೋಟೆಲು. ಇದೇ ರಿಸೆಪ್ಷನ್ನು. ಸದ್ಯಕ್ಕೆ ಯಾರೂ ಇಲ್ಲ, ನೋಡಬೇಕು. ಸುಜಾತ ರೆಸಿಡೆನ್ಸಿ ಅಂತ ಒಳಗೋಗಿ ನೋಡ್ಬೇಕು ರೂಮ್ ಹೇಗಿರುತ್ತೆ ಅಂತ.
ಈಗ ರೂಮ್ ಒಳಗೆ ಬಂದಿದ್ದೀವಿ. ರೂಮ್ ಪ್ರಿಟಿ ಡೀಸೆಂಟ್ ಆಗಿದೆ. ಬೆಡ್ ಎಲ್ಲ ಸ್ವಲ್ಪ ದೊಡ್ಡದಾಗೇ ಇದೆ. ಚೇರ್ ಇಟ್ಟಿದ್ದಾರೆ. ರೂಮ್ಸ್ ಚಿಕ್ಕದಿದೆ, ಬಟ್ ಕ್ಲೀನ್ ಇದೆ. ಆ ಥರ ಗಲೀಜೇನಿಲ್ಲ. ಆಲ್ಮೋಸ್ಟ್ ನಮಗೆ ತೌಸಂಡ್ ರುಪೀಸ್ ಬಿತ್ತಿದ್ದು ರೂಮು, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದು. ಟಿ ವಿ ಇದೆ, ರಿಮೋಟ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಇಲ್ಲಿ ವಾರ್ಡ್ರೋಬ್ ಇಲ್ಲ, ಈ ಥರ ಬೀರು ಏನೋ ಇಟ್ಟಿದ್ದಾರೆ. ಹಾಗೆ ವಾಶ್ರೂಮ್ ಬಂದು ಇದು ವಾಶ್ರೂಮ್ ಇದು. ಓಕೆ, ಪರವಾಗಿಲ್ಲ. ವಾಶ್ರೂಮ್ ಒನ್ ಡೇ ಸ್ಟೇಗೆ ಚೆನ್ನಾಗೇ ಇದೆ.
ಇಲ್ಲಿ ನಮಗೆ ಎ ಸಿ ಮತ್ತು ನಾನ್ ಎ ಸಿ ಎರಡು ಕ್ಯಾಟಗರಿ rooms ಅವೈಲೇಬಲ್ ಇದೆ. ನಿಮ್ಗೆ ಎ ಸಿ ರೂಮ್ ಬೇಕಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನಾವು ನಾನ್ ಎ ಸಿ ರೂಮ್ ತೊಗೊಂಡಿದ್ದೀವಿ. ಇನ್ನು ನೀವು Savadatti ಯಲ್ಲಿ ಆನ್ಲೈನಲ್ಲೇ ರೂಮ್ ಬುಕ್ ಮಾಡ್ಕೊಂಡು ಬರಬೇಕು ಅಂದರೆ ನಿಮಗೆ ಟೂ ಟು ತ್ರೀ ಲಾಡ್ಜಸ್ ಮಾತ್ರ ಆನ್ಲೈನಲ್ಲಿ ಬುಕ್ಕಿಂಗ್ಗೆ ಅವೈಲೇಬಲ್ ಇದೆ. ಅದು ಬಿಟ್ಟರೆ ನೀವು ಇಲ್ಲೇ ಬಂದು ಡೈರೆಕ್ಟಾಗಿ ಕೂಡ ಚೆಕ್ ಇನ್ ಆಗ್ಬೋದು. ಇನ್ನು dharwad ಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಸ್ ಇರುತ್ತೆ, ನೀವು ಅಲ್ಲೂ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು. ಬಟ್ ಒನ್ ಅವರ್ ಜರ್ನಿ ಆಗುತ್ತೆ. ಮತ್ತಿಲ್ಲಿಂದ ನಾವು Yellama ನ ಗುಡ್ಡಕ್ಕೆ ಹೋಗೋಕ್ಕೆ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ.
ಮುಂದಿನ ವಿಡಿಯೋನಲ್ಲಿ ನಿಮಗೆ ಇಲ್ಲಿ Savadatti Yellama ನ ದೇವಸ್ಥಾನ ಹಾಗೆ ಸುತ್ತಮುತ್ತಲಿನ ಪ್ರದೇಶಗಳನ್ನ ಎಲ್ಲಿ ನೋಡಲೇಬೇಕು, ಹಾಗೆ ನಾವು ಇಲ್ಲಿ ಡೈರೆಕ್ಟಾಗಿ ಬಂದ ತಕ್ಷಣ ಸೀದಾ Yellama ನ ದೇವಸ್ಥಾನಕ್ಕೆ ಹೋಗಬಾರ್ದು. ಕೆಲವೊಂದು ಪದ್ಧತಿಗಳಿದೆ. ಆ ದೇವಸ್ಥಾನಕ್ಕೆ ಬಂದಾಗ ಪದ್ಧತಿಗಳನ್ನ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಹಾಗಾಗಿ ಫಸ್ಟು ಎಲ್ಲಿ ಹೋಗಬೇಕು, ಎಲ್ಲಿ ಸ್ನಾನ ಮಾಡಬೇಕು ಅನ್ನೋ ಎಲ್ಲ ಮಾಹಿತಿ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ.
ನೆಕ್ಸ್ಟ್ ವಿಡಿಯೋನ ನೀವು ಮಿಸ್ ಮಾಡ್ದಲೇ ನೋಡಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣಂತೆ. ಎಲ್ಲರಿಗೂ ನಮಸ್ಕಾರ.